ಎಂತೆಂತೋ ಪಿಕ್ಚರ್ ಬಂದ ರಾಜ್ಕುಮಾರ್, ತೆಲುಗಲ್ಲಿ ರಾಜ್ಕುಮಾರ್, ಶಿವರಾಜ್ ಕುಮಾರ್, ದರ್ಶನ್, ಸುದೀಪ್, ಬೇರೆ ಭಾಷೆಯಲ್ಲಿ ವಿಜಯ್, ಅಜಿತ್, ಈ ತರ ಬಂದ್ರೆ ಈ ತರ ಪಿಕ್ಚರ್ ನಾನು ಯಾವತ್ತೂ ನೋಡೇ ಇಲ್ಲ. ಅವರು ಸ್ಟಾರ್ ಆಗ್ಬೋರು. ಈ ತರ ಪುಷ್ಪ ಅಂತ ರೇಂಜ್ ನಾನು ಈಗ ಫಸ್ಟ್ ನೋಡ್ತಾ ಇರೋದು. ಯಾರು ಏನ್ ಅನ್ಕೊಂಡ್ರು ಪರವಾಗಿಲ್ಲ, ಪಿಕ್ಚರ್ ಚೆನ್ನಾಗಿದೆ ಇಲ್ಲ ಅಂತ ಇಲ್ಲ, ಆದ್ರೂ ಓವರ್ ಓವರ್ ಟಾಕ್ ಇದು.
ಬಾಕ್ಸ್ ಆಫೀಸ್ನಲ್ಲೀಗ ಪುಷ್ಪರಾಜ್ ಹವಾ ಜೋರಾಗಿದೆ. ಸುಕ್ಕು allu arjun ಜೋಡಿಯ ಮೋಡಿಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಮಿಶ್ರ ಪ್ರತಿಕ್ರಿಯೆ ನಡುವೆಯೂ ಮೊದಲ ದಿನ pushpa two ಭರ್ಜರಿ ಕಲೆಕ್ಷನ್ ಮಾಡಿದೆ. ಹಲವು ದಾಖಲೆಗಳನ್ನ ಮುರಿದು ಮುನ್ನುಗ್ಗುತ್ತಿದೆ. ಈ ಹಾದಿಯಲ್ಲಿ KGF two ಚಿತ್ರವನ್ನ ಹಿಂದಿಕ್ಕಿದೆ. ಯಶ್ ನಟನೆಯ KGF two ಸಿನಿಮಾ ಎರಡೂ ವರ್ಷದ ಹಿಂದೆ ರಿಲೀಸ್ ಆಗಿತ್ತು. ಬಾಲಿವುಡ್ ಬಾಕ್ಸ್ ಆಫೀಸ್ನಲ್ಲಿ ಕೂಡ ರಾಕಿ ಭಾಯ್ ಅಬ್ಬರಿಸಿದ, ಕೋಟಿ ಕೋಟಿ ಕೊಳ್ಳೆ ಹೊಡೆದು ಕಾಲರ್ ಎತ್ತಿದ್ದ. ಇದೀಗ ಪುಷ್ಪರಾಜ್ ಆರ್ಭಟ ನಡೀತಿದೆ. ಮೊದಲ ದಿನವೇ ಸಿನಿಮಾ ಭಾರತದಲ್ಲಿ ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದಿರುವ ಅಂದಾಜಿದೆ. ಮೊದಲಿನಿಂದ KGF two versus Pushpa two ಎನ್ನುವ ಚರ್ಚೆ ನಡೆಯುತ್ತಲೇ ಇದೆ. ಅದಕ್ಕೆ ನಾನಾ ಕಾರಣಗಳಿವೆ. ಇನ್ನು ಬುಧವಾರವೇ Pushpa two cinema paid premiere ಶೋಗಳು ಶುರುವಾಗಿ ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ಅಂದಾಜಿಸಲಾಗಿದೆ. ಇನ್ನು ಗುರುವಾರ ಅಂದರೆ ನಿನ್ನೆ ನೂರ ಅರವತ್ತೈದು ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಮಾಡಿರೋದಾಗಿ ಸ್ಯಾಕ್ನಿಲ್ಕ್ ವರದಿ ಮಾಡಿದೆ. KGF two ಹಾಗೂ ಪುಷ್ಪ ಟೂಗೂ ಸಾಕಷ್ಟು ಹೋಲಿಕೆ ಇದೆ. ಕೆಲ ಸನ್ನಿವೇಶಗಳನ್ನ ಕಾಪಿ ಮಾಡಿದ್ದಾರೆ ಎಂದು ಕೆಲ ಅಭಿಮಾನಿಗಳು ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಸುಕುಮಾರ್ ಶಿಷ್ಯ ಬುಜ್ಜಿಬಾಬು ಒಂದು ಪುಷ್ಪ ಸಿನಿಮಾ ಹತ್ತು ಕೆಜಿಎಫ್ ಚಿತ್ರಗಳಿಗೆ ಸಮ ಎಂದಿದ್ದು ಭಾರೀ ಚರ್ಚೆ ಹುಟ್ಟಾಕಿತ್ತು. ಹಾಗಾಗಿ ಸಹಜವಾಗಿಯೇ ಪೈಪೋಟಿ ಬಗ್ಗೆ ಮಾತು ಶುರುವಾಗಿದೆ. ಸದ್ಯ ಬಿಡುಗಡೆ ಆಗಿರುವ pushpa two ಚಿತ್ರಕ್ಕಿಂತ KGF two ಅದ್ಭುತವಾದ ಸಿನಿಮಾ. KGF two ಚಿತ್ರವನ್ನ ಸ್ವತಃ ತೆಲುಗು ಪ್ರೇಕ್ಷಕರೇ ಹಾಡಿ ಕೊಂಡಾಡಿದ್ರು. ಆದರೆ pushpa two ಬಗ್ಗೆ ಅಲ್ಲೇ ಬಹಳ ನೆಗೆಟಿವ್ ಕಾಮೆಂಟ್ಸ್ಗಳು ಬರ್ತಿದೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟರೆ ಯಾವ ಸಿನಿಮಾ ಮೊದಲ ದಿನ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದೆ ಎನ್ನುವ ಚರ್ಚೆ ಈಗ ಶುರುವಾಗಿದೆ. pushpa two ticket ದರ ಗಣನೀಯವಾಗಿ ಹೆಚ್ಚಿಸಲಾಗಿತ್ತು. ಇನ್ನು KGF two ಚಿತ್ರ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ. ಆಗಿನ ಲೆಕ್ಕಕ್ಕೂ ಈಗಿನ ಲೆಕ್ಕಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಪುಷ್ಪ ಚಿತ್ರ ಮೊದಲ ದಿನ ಅಂದಾಜು ನೂರ ಅರವತ್ತೈದು ಕೋಟಿ ರೂಪಾಯಿ ಗಳಿಕೆ ಕಂಡಿದೆ. KGF two ಸಿನಿಮಾ ಮೊದಲ ದಿನ ನೂರ ಹದಿನಾರು ಕೋಟಿ ರೂಪಾಯಿ ನೆಟ್ ಕಲೆಕ್ಷನ್ ಮಾಡಿತ್ತು. ಇನ್ನು ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಎರಡೂ ಚಿತ್ರಗಳನ್ನ ಲೆಕ್ಕ ಹಾಕಿ ನೋಡೋದಾದ್ರೆ ತೆರೆ ಕಂಡ ದಿನ K G F two cinema Kannada version ಇಪ್ಪತ್ತ ಎರಡು ಪಾಯಿಂಟ್ ಎಂಬತ್ತೈದು ಕೋಟಿ ರೂಪಾಯಿ, ಹಾಗೆ ಹಿಂದಿ ಐವತ್ಮೂರು ಕೋಟಿ ರೂಪಾಯಿ, ಮಲಯಾಳಂ ನಾಲ್ಕು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ, ತಮಿಳುನಾಡಲ್ಲಿ ಏಳು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ, ಇನ್ನು ತೆಲುಗಿನಲ್ಲಿ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತು. ಸದ್ಯದ ಅಪ್ಡೇಟ್ ಪ್ರಕಾರ pushpa two ಚಿತ್ರ ಐದು ಭಾಷೆಗಳ ಕಲೆಕ್ಷನ್ ಲೆಕ್ಕಾಚಾರ ಹೀಗಿದೆ. ಹಿಂದಿ ವರ್ಷನ್ನಲ್ಲಿ ಅರವತ್ತೇಳು ಕೋಟಿ ರೂಪಾಯಿ, ತೆಲುಗು ವರ್ಷನ್ ಎಂಬತ್ತೈದು ಕೋಟಿ, ತಮಿಳಿನಲ್ಲಿ ಏಳು ಕೋಟಿ, ಹಾಗೆ ಕರ್ನಾಟಕದಲ್ಲಿ ಒಂದು ಕೋಟಿ ಹಾಗೂ ಮಲಯಾಳಂನಲ್ಲಿ ಐದು ಕೋಟಿ ರೂಪಾಯಿ ಗಳಿಕೆ ಕಂಡಿದೆ. ಮುಖ್ಯವಾಗಿ Pushpa two Hindi version collection ಜಾಸ್ತಿ ಇದೆ.
ಜವಾನ್ ದಾಖಲೆಯನ್ನ ಹಿಂದಿಕ್ಕಿರುವ ಅಂದಾಜಿದೆ. ವಿಶ್ವದಾದ್ಯಂತ ಮೊದಲ ದಿನ pushpa two ಸಿನಿಮಾ ಇನ್ನೂರ ಐವತ್ತು ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ ಎಂದು ಹೇಳಲಾಗ್ತಿದೆ. ಆದರೆ ಅಧಿಕೃತವಾಗಿ ಮಾಹಿತಿ ಇನ್ನಷ್ಟೇ ಬರಬೇಕಿದೆ.